ಅಭಿಮನ್ಯು ವೈಭವ. ಕುರುಕ್ಷೇತ್ರ ಯುದ್ಧದಲ್ಲಿ ಕೌರವರಾಯನು ಅಭಿಮನ್ಯುಕುಮಾರನ ಶೂರತನವನ್ನು ಮೆಚ್ಚಿ ಇವನ ಸರಿದೊರೆಗೆ ಭಟನಾವನು ಎಂದನು. ಈತನ ತಾಯಿ ಸಹಸ್ರ ನೋಂಪಿಯನೋಂತಳೋ ಎಂದು ಉದ್ಗಾರ ತೆಗೆದನು. ನಿನ್ನ ಕಲಿತನವ ನೋಡಿ ಕೃತಾರ್ಥನಾದೆನು ಎಂದನು. ಆದರೆ ಅಭಿಮನ್ಯುವು ಕೌರವನ ಮೇಲೆ ಏರಿ ಬರಲಾಗಿ ಕತಿಗೊಂಡ ಸುಯೋಧನನು, ಮಗುವೇ, ನೀನು ವ್ಯರ್ಥ ಕೆಡಬೇಡ ಹೋಗು ಎಂದು ಅಗಣಿತ ಶರವ ಸುರಿಸುವಾಗ ಅಭಿಮನ್ಯುವು, ನಾನು ಮಗುವು, ಆದರೆ ನನ್ನ ಬಾಣಕ್ಕೆ ಮಗುತನವಿಲ್ಲ ನೋಡು ಎಂದು ಕೂರಂಬು ಸುರಿದನು. ಅಭಿಮನ್ಯುವಿನ ಬಾಣಾಹುತಿಗೆ ಜರ್ಜರಿತನಾಗಿ ಬಸಿವ ರಕ್ತದ ಭೂಪನ ಕಂಡ ದ್ರೋಣನು ಅಕಟಾರಾಯನು ಸಿಲುಕಿದನು. ರಾಧೇಯ ನಡೆ, ಕೃಪಾ ಹೋಗು, ಅಶ್ವತ್ಥಾಮ ನಿಜಾಯುಧವ ಹಿಡಿ, ಕೃತವರ್ಮ ದುಶ್ಯಾಸನಾದಿಗಳೇ ನಡೆಯಿರಿ, ರಣದಾಯ ತಪ್ಪಿತು, ನೃಪತಿ ಮಾರಿಯ ಬಾಯ ತುತ್ತಾದನು ಶಿವಶಿವ ಎಂದು ವರಲಿದನು. ಒಬ್ಬನೇ ಒಬ್ಬ ಅಭಿಮನ್ಯು ಅಶ್ವತ್ಥಾಮಾದಿಗಳ ಭರವಸೆಯನ್ನು ನಿಲ್ಲಿಸಿದನು, ಕಲಿಗಳನ್ನು ನೋಯಿಸಿದನು. ಮಹಾರಥನು ಒಬ್ಬ ಶಿಶು ಗೆಲಿದನೆಂಬ ಉದ್ಗಾರವು ಎಲ್ಲ ಕಡೆಗೂ ಉಗ್ಗಡಿಸಿತು. ಆಮೇಲೆ ಕರ್ಣನು ಬಿಲ್ಲು ತುಡುಕಿ ಮಗುವ ತೊಲಗಿಸಲು ಏರಿ ಬಂದನು. ಅಭಿಮನ್ಯುವು ಐದಾರು ಶರಗಳಲ್ಲಿ ಕರ್ಣನ ಎದೆಗೆ ಬಾಣ ಹೊಡೆದನು. ಬೆದರಿ ಭೂಕಂಪದಲ್ಲಿ ಕುಲಗಿರಿ ಅದುರುವಂತೆ ಕಲಿಕರ್ಣ ನಡುಗಿ ಮೈಮರೆಯಲು ಶಲ್ಯನು ಮಗುವಿಗೆದುರಾದನು. ಕರ್ಣನ ಸದೆವ ಗರ್ವದಲ್ಲಿ ಶಲ್ಯನೊಡನೆ ಕಾಳಗವೇ ನಿನಗೆ ಎಂದು ಸರಳ ಸುರಿಮಳೆಯ ಸುರಿದನು. ಅದಕ್ಕೆ ಅಭಿಮನ್ಯು ಬಾಣದಿಂದಲೇ ಉತ್ತರಿಸುತ್ತಾ, ಬಾಲತನವೇನು ಊಣಿಯವೇ, ಅವನೀಪಾಲಸುತರಿಗೆ ಕಟ್ಟಾಳುತನವೇ ಆಭರಣವು, ನನ್ನ ಆಳಿನ ಅಂಗವನೆತ್ತಬಲ್ಲೆ, ಶರಾಳಿಯಲ್ಲಿ ನಿನ್ನ ಅಂಗವಣೆಯ ಚಡಾಳತನವ ಮುದ್ರಿಸುವೆನು ಎನ್ನುತ್ತಾ ಎಚ್ಚನು. ಶಲ್ಯನ ಸರಳನು ಸರಳಿನಿಂದ ಕಡಿದು ಸವೆಯದೆ ಸರಿಮಿಗಿಲಾಗಿ ಕಾದಿದನು. ಹದಿನೈದು ಬಾಣದಲ್ಲಿ ಶಲ್ಯನ ಕೆತ್ತಿದನು. ಒಂದು ನಿಮಿಷದಲ್ಲಿ ಶಲ್ಯ ಸೈಗಡೆಯಾದನು. ತಲೆ ತಿರುಗಿ ತುಟಿಯೊಣಗಿ ಬಸವಳಿಯಲಾಗಿ ಸಾರಥಿಯಲಿ ರಥವ ತೊಲಗಿಸಿದನು. ಅಭಿಮನ್ಯು ದುಶ್ಯಾಸನನಿಗೆ, ಎಲವೋ ಕೌರವಾನುಜ, ಕೊಬ್ಬಿದ ನರಿ ಹೆಬ್ಬುಲಿಯ ಕೂಸನು ಬೇಡುವಂತೆ ಅಳವನರಿಯದೆ ತೊಡಕುವರೆ? ನನ್ನೊಡನೆ ಕಾದಾಡಿ ನೀನು ನಿನ್ನ ತಲೆಯನ್ನುಳಿಸಿಕೊಂಡು ಮರಳಿದರೆ ನನಗೆ ಶರಸನ್ಯಾಸ ಎಂದು ನುಡಿಯಲಾಗಿ ದುಶ್ಯಾಸನನು, ಆ ಕಿರೀಟಿ ವೃಕೋದರರ ಮೈ ಸೋಂಕಿದರೆ ಸಂತೋಷ, ಈ ಅವಿವೇಕಿ ಬಾಲಕನು ಏನು ಮಾಡುವನು ಎಂದು ನಗುತ್ತ ನುಡಿಯಲಾಗಿ ಅಭಿಮನ್ಯು, ಮೊದಲು ನಮ್ಮನ್ನು ಗೆಲಿದು ಬಳಿಕ ಭೀಮಾರ್ಜುನರ ಬಯಸುವುದು. ಎಲೆ ಮರುಳೆ, ನಿನ್ನೊಡಲ ಸೀಳಿ ಅದರ ತಿಳಿ ರಕುತದಿಂದ ನನ್ನ ತಾಯಿಯ ತುರುಬನು ತೋಯಿಸುವೆನು ಎಂದು ನುಡಿಯಲಾಗಿ ದುಶ್ಯಾಸನನು, ಕಾತರಿಸಬೇಡ, ನಿನ್ನ ಬಾಲಭಾಷೆಗಳನ್ನು ಕೇಳಿ ಮಾಡುವುದೇನು, ನಿನ್ನ ಕೊಬ್ಬು ಹೆಚ್ಚುತ್ತಿದೆ, ನನ್ನ ಕೈಗುಣವ ತೋರಿಸುವೆನು ಎನ್ನುತ್ತಾ ನೂರು ಬಾಣಗಳಿಂದ ಇಂದ್ರಸುತ ಸುತನ ತುಡುಕಿದನು. ಅಭಿಮನ್ಯು ದುಶ್ಯಾಸನನನ್ನು ಕೆಣಕಿ ಗೇಲಿ ಮಾಡುತ್ತಾ, ಅಂತೂ ಕೌರವಾನುಜನಿಗೆ ಬಿಲ್ಲು ಹಿಡಿಯುವ ರೂಢಿಯಿದೆ, ಪಾಪ ತಪ್ಪಿಲ್ಲ, ಅವನ ಗರಿಗಳು ಗುರಿಯ ಸಮೀಪಕ್ಕೆ ಬಿದ್ದವು ಎಂದು ಸೂತನ ಮುಂದೆ ಹಾಸ್ಯ ಮಾಡಿದನು. ಅಭಿಮನ್ಯು ದುಶ್ಯಾಸನನ ನೂರೂ ಬಾಣಗಳನ್ನು ಕತ್ತರಿಸಿ ಚೆಲ್ಲಿದನು.
ನನ್ನ ತಾಯಿಯ ಮುಡಿಯ ಹಿಡಿದ ಪಾತಕಿಯೇ, ಈ ನಿನ್ನ ಕೊಬ್ಬಿದ ಕಾಯವನ್ನು ನಾಯಿಗೆ ತಿನ್ನಬಡಿಸುತ್ತೇನೆ. ನಿನ್ನನ್ನು ಸಂಹರಿಸಿ ಅದನ್ನು ನೋಡಲು ನನ್ನ ತಾಯಿಯನ್ನೂ ಕರೆಸುತ್ತೇನೆ ಎಂದು ಬಾಣಪ್ರಯೋಗಕ್ಕೆ ಅಣಿಯಾಗಲು ಮರುಕ್ಷಣವೇ ಇವನ ಕೊಂದರೆ ಭೀಮನ ಭಾಷೆ ವ್ಯರ್ಥವಾಗುವುದಲ್ಲ ಎಂದುಕೊಂಡು ದುಶ್ಶಾಸನನ ರಕುತವನ್ನು ಭೀಮನಿಗೆ ಮೀಸಲಾಗಿಟ್ಟನು. ಅವನಿಗೆ ತನ್ನ ಕೈಚಳಕವನ್ನು ತೋರಿಸಲೆಂದು ಎಚ್ಚ ಒಂದು ಬಾಣದಿಂದ ದುಶ್ಶಾಸನನು ಕಳುವಳಿಸಿದನು. ಅಷ್ಟರಲ್ಲಿ ಅಭಿಮನ್ಯು ಸೂತಜನ ಧನುವ ಕತ್ತರಿಸಿ ಕಳಿಸಿದನು. ಕರ್ಣನನ್ನು ಹಿಂದಿಕ್ಕಿಕೊಂಡು ಕರ್ಣಾತ್ಮಜನಾದ ವೃಷಕೇತು ಅಲ್ಲಿಗೆ ಬಂದನು. ಅಭಿಮನ್ಯುವು ಐದು ಬಾಣಗಳಲ್ಲಿ ಅವನ ಕೊರಳ ಕೊಯ್ದು ಯಮಪುರಿಗೆ ಅಟ್ಟಿದನು. ಶಲ್ಯನು ಅಭಿಮನ್ಯುವಿನಿಂದ ಗಾಯಗೊಂಡನು. ರವಿಸುತನು ಆಯುಧವ ಬಿಟ್ಟು ಓಡಿದನು. ಮಗನ ಗತಿ ಏನಾಯಿತೋ ಎಂಬ ಮರುಕದಿಂದ ಧರ್ಮಜನು ಭೀಮ ನಕುಲರನ್ನು ಕಳಿಸಿದನು. ಜಯದ್ರಥನು ಭೀಮನನ್ನು ವ್ಯೂಹದ ಮುಂಭಾಗದಲ್ಲಿ ತಡೆದು ನಿಲ್ಲಿಸಿದನು. ಭವರದಲ್ಲಿ ಕಲಿಪಾರ್ಥನಲ್ಲದೆ ನನ್ನನ್ನು ಉಳಿದವರಾರೂ ಗೆಲ್ಲಲಾರರು. ಶಿವನ ಕೃಪೆ ನನಗಿದೆ ಎನ್ನುತ್ತ ಜಯದ್ರಥನು ಕವಲುಗೋಲಿನಿಂದ ಭೀಮನನ್ನು ಪರಿಭವಿಸಿ ನಕುಲ ಸಹದೇವರನ್ನು ತಿವಿದು ಧೃಷ್ಟದ್ಯುಮ್ನ ಮೊದಲಾದ ಅಗಣಿತರ ಗೆಲ್ಲಿದನು. ಇತ್ತ ಅಭಿಮನ್ಯು ಎಡಗಡೆಗೆ ಬಂದ ಕೃಪನನ್ನು ಎದುರಿಸಿದನು. ಇತ್ತ ಅಶ್ವತ್ಥಾಮನ ರಥ ಮುರಿದು ಬೀಳುವಂತೆ ಎಸೆದನು. ಕೌರವಾನುಜ ಮಿಡುಕುವಂತೆ ಹೊಡೆದನು. ಮುಂದೆ ಬಂದು ಅವಘಡಿಸಿದ ಮಾದ್ರೇಯ ರವಿಸುತರ ಒಡಲೊಳಗೆ ಅಂಬನ್ನು ಹೂಳಿ ಸಮರಥರ ಸೀಳಿದನು. ಅಡಸಿ ಹೊಕ್ಕ ಕೃಪನ ರಥವನ್ನು ಕಡಿದು ಬಿಸುಟನು. ಕೌರವನ ರಥವನ್ನು ಕೊಡವಿದನು. ದ್ರೋಣನನ್ನು ಜವಗೆಡಿಸಿದನು. ಜೋಡಿಸಿದ ಷಡುರಥರ ಒಗ್ಗನ್ನು ಒಡೆಹೊಯ್ದನು. ಇದನ್ನು ನೋಡಿ ವೈರಿರಥಿಕರು ಮುರಿಮುರಿದು ಉರವಣಿಸಿ ಬಂದರು. ಸರಳ ಸೂಸಿ ಎಡಬಲದಲ್ಲಿ ಅಬ್ಬರವ ಮಾಡಿದರು. ಆಟೋಪದಿಂದ ಕೌರವ ಸೈನ್ಯದ ವಿಳಾಸವಳಿದುದು. ಕರ್ಣನು ವಿರತನಾಗಿ ಬಿದ್ದನು. ಕೌರವಾನುಜನು ಸುರಗಿಯನ್ನು ಬಿಸಿಟು ಒರೆಯ ತಿರುಹಿದನು. ಕೃಪ ಶಲ್ಯರು ಕೊರಳಲಿ ಅಸು ಹಿಡಿದು ಒಡೆಯನಿಗೆ ಹಂಗಿಗರಾದರು. ಇದನ್ನು ನೋಡಿ ಕೌರವನು ತನ್ನವರನ್ನು ಹಂಗಿಸಿ ನುಡಿದನು. ನಮ್ಮ ಗುರುಗಳು ಭಂಡರೆನಬೇಕೆ? ಇಂತಹ ಗಂಡುಗಲಿಯಾದವರು ವೈರಿಭಟರಿಗೆ ಹೆಂಡಿರಾಗಲು ಹೋಗಬೇಕು. ಶಲ್ಯನ ಮೇಲ್ಮೆ ಮುಸುಕಿತು, ಗುರುಸುತನ ಬಿರುದು ಹುಸಿಯಾಯಿತು ಎಂದು ಅವನಿಪನು ತನ್ನವರ ಮೂದಲಿಸಿ ಅಭಿಮನ್ಯುವನ್ನು ಅಭಿನಂದಿಸಿದನು. ಕೌರವನ ಸೈನಿಕರು ಉಭಯ ಸಂಕಟದಲ್ಲಿ ಉಳಿವುಗಾಣದೆ ರಥವನ್ನು ನೂಕಿದರು. ಇದರಲ್ಲಿ ಯುದ್ಧದ ಪ್ರಳಯಾಗ್ನಿ ಕದವ ತೆರೆದಿದೆ ಹಿಂದೆ ಅರಸನ ಮೂದಲೆಯ ವಚನ ಎಂದು ಮಿಡುಕಿದರು. ಅಭಿಮನ್ಯುವಿನ ಹೊಡೆತಕ್ಕೆ ಅರಿಗಳು ಅಸೂಯೆಗೊಳ್ಳದೆ ಅರಿವು ಮೆರೆದು ಅಪಕೀರ್ತಿ ನಾರಿಯ ಸೆರಗ ಹಿಡಿದರು. ಆಗ ದ್ರೋಣನು ಕರ್ಣನನ್ನು ಏಕಾಂತದಲ್ಲಿ ಕರೆದು, ಈ ಕುಮಾರನನ್ನು ಎದುರಿನಲ್ಲಿ ಕಾದುವುದು ಅಸಾಧ್ಯ. ನಮ್ಮ ಒಡೆಯನ ಮುಖಕಮಲಕ್ಕೆ ನಮ್ಮ ಪೌರುಷವೇ ಇಂದು ಹಿಮವಾಯಿತು. ನಾನು ಎದುರಿನಲ್ಲಿ ನಿಲ್ಲುವೆನು. ಶಲ್ಯನು ಎಡಕ್ಕೆ ನಿಲ್ಲಲಿ, ಬಲಕ್ಕೆ ಕೃಪನು ನಿಲ್ಲಲಿ. ನೀನು ಹಿಂದಿನಿಂದ ಬಂದು ಕುಮಾರನ ಕರದ ಕಾರ್ಮುಕವ ಕತ್ತರಿಸಬೇಕು. ಏಕೆಂದರೆ ಇವನ ಕೈಯಲ್ಲಿ ಬಿಲ್ಲು ಇರುವವರೆಗೂ ಆ ಪಿನಾಕಿಗೆ ಕೂಡ ಗೆಲುವು ಘಟಿಸದು. ಆದ್ದರಿಂದ ನಾವು ಇಂತಹ ವಿಪರೀತದ ಕೆಲಸ ಮಾಡಲೇಬೇಕು. ಇದು ಸ್ವಾಮಿ ಕಾರ್ಯ. ಕುರುಭೂಪನು ಉಳಿಯಬೇಕಾದರೆ ನಾವಿದನ್ನು ಸಾಧಿಸಲೇಬೇಕು ಎಂದು ನುಡಿದು ದ್ರೋಣನು ಕರ್ಣನನ್ನು ಒಪ್ಪಿಸಿದನು.
ಬಲಪಕ್ಕದಲ್ಲಿ ಗುರುನಂದನನು, ಎಡಪಕ್ಕದಲ್ಲಿ ಕೃಪ, ಶಲ್ಯ ಮೊದಲಾದವರು ನಿಂತರು. ಕೆಲವರು ರವಿಸುತನ ಕುಹಕತನವನ್ನು ಜರಿಯುತ್ತಾ ಕದನವ ಬಿಟ್ಟು ತೊಲಗಿದರು. ಕರ್ಣನು ತನ್ನೊಳಗೆ ವಿಚಾರಿಸುತ್ತಾ, ಈತ ಮಗುವು ಎಂಬ ಮೋಹ ಮಮಕಾರಗಳು ತಾಗಿದರೆ ಒಡೆಯನಿಗೆ ಉಳಿವಿಲ್ಲ ಎಂದು ನಿಶ್ಚಯಿಸಿ ಕೂರಲಗನ್ನು ಹಿಡಿದು ಭರಸೆಳೆದು ಪಾರ್ಥಕುಮಾರನ ಚಾಪವನ್ನು ಮುಕ್ಕಡಿಯಾಗಿ ಖಂಡಿಸಿದನು. ಉರುವ ಜಯವದು ಒಕ್ಕತನದಲ್ಲಿ ಮುರಿದ ಕಡ್ಡಿಯೆಂಬಂತೆ ಅಭಿಮನ್ಯುವಿನ ಕರದಿಂದ ಬಿಲ್ಲು ಕಳಚಿಬಿತ್ತು. ಅಭಿಮನ್ಯು ಬೆರಗಿನಿಂದ ತಿರುಗಿ ನೋಡಿದಾಗ ಈ ಹೇಡಿ ಕೆಲಸವು ಕೆಚ್ಚಿನ ಕರ್ಣನದು ಎಂದು ಕಂಡಾಗ ವಿಕಟಹಾಸವನ್ನು ಬೀರಿ, ಇದೇನು ಕರ್ಣ, ಈ ನವೀನ ಶರಸಂಧಾನವನ್ನು ಯಾವಾಗ ಕಲಿತೆ? ಇದಾವ ಮಾದರಿಯ ಲಾಘವ? ನಿನ್ನಂತಹ ಬಿಲ್ಲಾಳು ಇದನ್ನು ಕಡಿಯುವುದಕ್ಕೆ ಮನಸ್ಸು ಬಂತೆ? ಈ ವಿವೇಕದ ಜನಕನಾರು? ಹಿಂದೆ ಬಂದು ಈ ವಿಗಡತನ ಮೆರೆಯುವುದೇ ಎಂದು ಪ್ರಶ್ನಿಸಿದನು. ಅಭಿಮನ್ಯುವಿನ ಈ ತೀಕ್ಷ್ಣ ಮಾತುಗಳನ್ನು ಕೇಳಿ ಕರ್ಣ ಲಜ್ಜಿತನಾದನು. ಮುಖ ತಿರುಗಿ ಸರಿದು ಹೋದನು. ದ್ರೋಣಾದಿ ನಾಯಕರು ಮುಂದೆ ಬಂದು ಕುಮಾರನ ಕನಕರಥವನ್ನು ಮುರಿದರು. ಅಶ್ವತ್ಥಾಮನು ಕುಮಾರನ ಸಾರಥಿಯನು, ಕೃಪಾಚಾರ್ಯನು ತುರಗವನ್ನು, ಶಲ್ಯನು ಈತನ ಧ್ವಜವನ್ನು ಕಡಿದರು. ಅಭಿಮನ್ಯುವಿಗೆ ಹೋರಾಡಲು ಧನುವಿಲ್ಲ, ಮುಂದಡಿಯಿಡಲು ಸಾರಥಿಯಿಲ್ಲ, ತನ್ನ ರಥವು ಮುರಿದು ಬಿದ್ದಿದೆ. ಸುಕುಮಾರನು ಇನ್ನೆಂತು ಹೋರಾಡುವನು ಎನ್ನುತ್ತಾ ಪಡೆ ಬೊಬ್ಬಿರಿಯಲು ಅಭಿಮನ್ಯು ಬೆದರದೆ ಖಡ್ಗವ ಕೊಂಡು ರಿಪುಗಳನ್ನು ಕಡಿದು ಹರಹುತ ಕಣದ ಮಧ್ಯದಲ್ಲಿ ಮೆರೆದನು. ಕೌರವನು ಕುಮಾರನ ಕೆಚ್ಚನ್ನು ನೋಡಿ, ಈತನಿರಲು ಜಗಕ್ಕೆ ಮತ್ತೊಬ್ಬ ಕಲ್ಪಾಂತ ರುದ್ರನ ಮಾತೇಕೆ? ತನ್ನ ಬಿಲ್ಲು ಕತ್ತರಿಸಿ ಬಿದ್ದರೂ ಖಡ್ಗವನ್ನು ಧರಿಸಿ ಎದುರಿಸುವ ಈತ ಸೋಲಲಿಲ್ಲ. ಪ್ರಳಯದ ಮೃಡನು ಬಾಲಕನಾದನೋ ಎಂದು ಉದ್ಗರಿಸಿದನು. ಧನು ಮುರಿದ ಮೇಲೆ ಈತನ ಪರಾಕ್ರಮ ಇಮ್ಮಡಿಸಿತು ಎಂದು ಸೇನಾ ಸಮೂಹವು ನುಡಿಯಿತು. ಅಭಿಮನ್ಯುವಿನ ಕರದ ಬಿಲ್ಲು ಮುರಿದು ಬೀಳಲು ಹಲ್ಮೊರೆದು ಭರದಿಂದ ಗದೆಯ ಕೊಂಡು ಅಬ್ಬರಿಸಿ ಕೋಪದಲ್ಲಿ ಕರ್ಣನನ್ನು ಐದುನೂರು ಹೆಜ್ಜೆ ಹಿಂದಕ್ಕಟ್ಟಿದನು. ಕರ್ಣನು ಕುದಿವ ಹೃದಯದಿಂದ ಕುಮಾರನ ಮೇಲೆ ಇನ್ನು ಮೇಲೆ ಬಾಣಗಳಿಗೆ ನೆಡಲು ಇಂಬಿಲ್ಲ ಎನ್ನುವಂತೆ ಕರ್ಣನು ನೂರೈವತ್ತು ಬಾಣಗಳಿಂದ ಅವನ ಕಿಬ್ಬದಿಗೆ ಬಾಣಗಳನ್ನು ಬಿಟ್ಟನು. ಆದರೆ ಕುಮಾರನು ಮಣಿಯದೆ, ಎಲೆ ಮರುಳೇ ಸೂತಜನೇ, ಕೈ ಮುರಿದರೇನಾಯಿತು, ಸಂಗರದ ಸಿರಿ ಹಿಂಗುವಳೆ ಎನ್ನುತ್ತ ಗರ್ಜಿಸಿ ಸುರಿವ ರಕುತದ ಸರಿಯನ್ನು ಸೆರಗಿನಲ್ಲಿ ಒರೆಸಿ ರಥದ ಅಚ್ಚುಗಳನ್ನೊದೆದನು. ಗಾಲಿಗಳ ತೆಗೆದು ಹರಿಯ ಚಕ್ರದಂತೆ ರಥಚಕ್ರವನ್ನು ತಿರುಗಿಸಿ ವೈರಿ ಬಲವ ನೀಡಲು ಈತನ ರಥದ ಗಾಲಿಯಲ್ಲಿ ಹರಿಚಕ್ರದ ಸತ್ವವು ಇಳಿದಂತೆ ತೋರಿತು. ದುಶ್ಯಾಸನನ ಮಗನು ಅಭಿಮನ್ಯುವಿಗೆ ಎದುರಾಗಿ ಹೆಣಗಿದನು. ಕುಮಾರನ ಕರಹತಿಗೆ ದಡದಡಿಸಿ ತಿರ್ರನೆ ತಿರುಗಿ ಬೀಳುತ್ತಾ ಧೈರ್ಯದಲ್ಲಿ ಹೊಡಕರಿಸಿ ಹೊರಬಿನೊಳದ್ದು ದುಶ್ಯಾಸನ ಕುಮಾರನು ಪಾರ್ಥಕುಮಾರನನ್ನು ಹೊಯ್ದನು. ರಥವಿಹೀನನಾಗಿ ಬಿಲ್ಲು ಖಡ್ಗಗಳು ಕಳೆದು ಎರಡೂ ಕೈಗಳು ಉಡಿದು ಬಿದ್ದು ಚಕ್ರಾಯುಧದಂತಿರುವ ರಥದ ಗಾಲಿಗಳೂ ಕಳಚಿ ಅಸಹಾಯನಾಗಿ ನಿಂತಿದ್ದ ಕುಮಾರನ ಮೇಲೆ ವೈರಿಬಲವು ಮುಕ್ಕರಿಸಲು ಅಭಿಮನ್ಯು ದುಶ್ಯಾಸನ ಕುಮಾರನೊಂದಿಗೆ ಅವನಿಗೊರಗಿದನು.
ವೀರ ಅಭಿಮನ್ಯು ಸತ್ವದ ಇನಿತು ಶಕ್ತಿ ಇರುವವರೆಗೂ ಹೋರಾಡಿ ಕಾಳ್ಗಿಚ್ಚು ಉರಿಯುವಂತೆ ಉರಿದು ತನ್ನ ಕಡುನಾಲಿಗೆಯಿಂದ ಅಡವಿಯನ್ನು ಅಳವಡಿಸಿ ಕಾಳ್ಗಿಚ್ಚು ತಗ್ಗುವ ಹಾಗೆ ಅಭಿಮನ್ಯು ರಣದೊಳಗೆ ಅಸ್ತಮಿಸಿದನು. ಹಲವು ಗಜಗಳು ಕೂಡಿ ಸಿಂಹದ ಶಿಶುವನ್ನು ಗೆಲ್ಲಿದ ಪರಿಯಾಗಿತ್ತು. ಕೌರವನ ಬಲದ ನಾಯಕರು ಪ್ರಳಯಕೃತಾಂತನನ್ನು ಪರಿಹರಿಸಿದೆವು, ಮೃತ್ಯುವಿನ ಪಾಶದ ಕೊರಳ ಬಳಚಿದೆವು ಎನ್ನುತ್ತ ಬೀಗುತ್ತ ತಮ್ಮ ಶಿಬಿರಕ್ಕೆ ಸಾಗಿ.